ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ರೀ ಒಂದ್ ಎರಡು ಥರ ನಾಷ್ಟಾ recipe ಒಂದ ವಿಡಿಯೋ ಒಳಗ ಮಾಡೋದು ತೋರ್ಸಿವ್ರಿ. ಏನೇನು ತಗೊಂಡದೀವು, ಏನೇನು ಹಾಕಿದೀವು ಅನ್ನೋದ್ರಿ ಇಲ್ಲಿ ನೋಡ್ಕೊಂಡ್ ಬರ್ರಿ, ಯಾವ್ಯಾವ ನಾಷ್ಟಾ recipe ಅನ್ನೋದು. ಈಗ ಇಲ್ಲಿ ನೋಡ್ರಿ, 1 ಕಪ್ಪ ಜೋಳದ ಹಿಟ್ಟು ಐತ್ರಿ. ಇದು ಜೋಳದ ಹಿಟ್ಟ ಈ ರೀತಿ ಚಾನಸ್ಕೋಬೇಕ್ರಿ ಇದನ್ನ ಫಸ್ಟ್. ನೋಡ್ರಿ, ಇಲ್ಲೇ 2 ಸ್ಪೂನ ಕಡಲೆ ಹಿಟ್ಟು ಹಾಕಿವ್ರಿ. ಇದೇನೈತಿ 2 ಸ್ಪೂನ ಅಕ್ಕಿ ಹಿಟ್ಟು ಐತ್ರಿ. ನೋಡ್ರಿ, ಎಡ್ಡೆಡ್ಡ ಚಮಚ ಹಾಕಿವು. ಇವೇನ ಅಜ್ವಾನ್ ಅದಾವ್ರಿ. ಇದು ಒಂದ್ ಸ್ವಲ್ಪ ಅರಿಶಿನ ಪುಡಿ ಐತ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ. ಎಳ್ಳು ಹಾಕಿದೀವ್ರಿ, ಬಿಳಿ ಎಳ್ಳ. ಇದು ಹಸಿ ಮೆಣಸಿನ್ಕಾಯಿ ಖಾರ ಐತ್ರಿ. ಖಾರ ಆದ ನಂತರ ಇದು ಸಣ್ಣ ಕಟ್ ಮಾಡಿರಂತ ಕೊತ್ತಂಬರಿ ಐತ್ರಿ. ಈಗ ಇಲ್ಲಿ ನೋಡ್ರಿ, ಇದೇನೈತಿ ಉಳ್ಳಾಗಡ್ಡಿ ಅದಾವ್ರಿ. ಸಣ್ಣಂಗೆ 2 ಉಳ್ಳಾಗಡ್ಡಿ ಕಟ್ ಮಾಡಿದ್ದೀವ್ರಿ ನಾವು. 2 ಉಳ್ಳಾಗಡ್ಡಿ ಹಾಕಿದ್ದಿಂದ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇವತ್ತರನ್ನ. ನೋಡ್ರಿ, ಇಲ್ಲಿ ಮಾಡೋದು ತೋರ್ಸಾಕ್ತಿವಿ, ಯಾಕಂದ್ರ ಎಲ್ಲಾ ಕಡೆ ಕೂಡ್ಬೇಕ್ರಿ. ಇದಕ್ಕೆ ಏನೈತಿ ಒಂದ್ ಸ್ವಲ್ಪ ಬಿಸಿ ನೀರ್ ಹಾಕಿವ್ರಿ ನಾವು, ಅಂದ್ರ ಜಿಗಟ್ ಬರ್ಸೋದ ತರ್ಲೆ ಆ ರೀತಿ ಒಂದಿಟ ಬಿಸಿ ನೀರ್ ಹಾಕಿ ನಾದ್ಕೊಂಡಿವ್ರಿ ಇದನ್ನ ಚಲೋ ತಂಗೆ. ನೋಡ್ರಿ, ಇಲ್ಲಿ ಯಾವ ರೀತಿ ನಾದಾಗ್ತದೀವಿ ಅನ್ನೋದು ನಾವು ನಿಮ್ಗ ತೋರ್ಸಾಕತ್ತೀವ್ರಿ. ಈಗ ಇಷ್ಟ ಈ ರೀತಿ ನಾದ್ಕೊಂಡಿವಿ ಅಂದ್ರ ಮುಗೀತ್ರಿ ಅದು. ಇಲ್ಲಿ ಕಲ್ಲಿಗೆ ಒಂದ್ ಸ್ವಲ್ಪ ಎಣ್ಣೆ ಹೆಚ್ಚಿದೀವ್ರಿ. ಎಣ್ಣೆ ಹೆಚ್ಚಿ ಏನೈತಿ ಇನ್ನೊಂದಿಟ್ಟು ಅದನ್ನ ಹದ ಮಾಡ್ಕೋತೀವಿ ನೋಡ್ರಿ. ಈಗ ನೋಡ್ರಿ, ಇಷ್ಟು ಗಟ್ಟಿನ ಇರ್ಬೇಕ್ರಿ ಇವು. ಈಗ ಹೆಂಗೈತಿ ನೋಡ್ರಿ ಇಲ್ಲಿ ಗಟ್ಟಿಂಗೆ. ಈ ರೀತಿ ಇತ್ತಂದ್ರ ಇದು ಹಿಟ್ಟ ಪೂರ್ತಿ ಈಗಂತ್ರು ಹದಾನ ಆಗೈತ್ರಿ jolada vade ಮಾಡೋದಕ್ಕ. ನೋಡ್ರಿ, ಈಗ ಇಷ್ಟಿಷ್ಟನ ತಗೊಂಡಿವ್ರಿ ನಾವು. ಎಷ್ಟಂದ್ರ ಒಟ್ಟ ಅಷ್ಟಷ್ಟ ತಗೊಂಡಿವ್ರಿ, ಒಂದ ಸೌನ ಮಾಡಿದೀವು ನೋಡ್ರಿ. ಈ ರೀತಿ ಕೈ ಒಳಗ ತಟ್ಟೆನ jolada vade ಮಾಡೀವ್ರಿ ಇವು. ನಾಷ್ಟಾಕತಿ ಭಾರಿ ಬೆಸ್ಟ್ ರೀ. ಇದ್ರ ಜೋಡಿ ಮೊಸರು ಇತ್ತಂದ್ರ ಮುಗಿದ್ ಹೋತ್ರಿ, ಮತ್ತೊಂದ್ ಏನು ಬೇಡ. ಮತ್ತ ಮೊಸರು ಜೋಡಿ ಇತ್ತಪ್ಪ ಅಂದ್ರ ಶೇಂಗಾ ಚಟ್ನಿ ಹಾಕೋಬಹುದ್ರಿ. ಶೇಂಗಾ ಚಟ್ನಿನೂ ಇಲ್ಲ ಮೊಸರುನು ಇಲ್ಲ ಅಂದ್ರ ಏನೈತಿ, ಪುಟಾಣಿ ಕೊಬ್ಬರಿ ಇತ್ತಂದ್ರ ಚಟ್ನಿನೂ ಮಾಡ್ಕೋಬಹುದ್ರಿ. ಅದು ಭಾಳ ಟೇಸ್ಟ್ ಹತ್ತತಿ. ಖರೆ ಯಾವ್ದಾರ ಒಂದ್ ಬೇಕ್ರಿ ಇದ್ರ ಜೋಡಿ, ಅಂದ್ರ ರುಚಿ ಹತ್ತಾವ್ರಿ ಮತ್ತೊಂದ್ ಸ್ವಲ್ಪ. ನೋಡ್ರಿ, ಈಗ ಈ ರೀತಿ ಕೈ ಒಳಗನ ಈ ನಾದಿದಂತ ಹಿಟ್ಟಿಲೆ ಅಷ್ಟು ಇದೇ ರೀತಿದ ಕೈ ಒಳಗ್ ತಟ್ಟೆನ jolada vade ಮಾಡಿ ತೋರ್ಸಿವ್ರಿ ನಾವ್ ಇವತ್ತ. ನೋಡ್ರಿ, ಈಗ ನಾವ್ ಏನೇನ್ ಹಾಕಿದೀವಿ ಈ ರೀತಿ ಹಾಕೊಂಡ್ ಕೇಸಿಂದ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. Jolada vade ಅಂತೂ ಭಾರಿ ಬೆಸ್ಟ್ ಹಾಕಾವ್ರಿ. ಮತ್ತ ಈಗ ಏನೇನ್ ಹಾಕಿವ್ ಅಷ್ಟೆಲ್ಲ ಹಾಕಿದ್ರ ರುಚಿನೂ ಅಷ್ಟ ಹಾಕಾವ್ರಿ ತಿನ್ನೋದಕ್ಕ. ನೋಡ್ರಿ, ಈಗ ಈ ರೀತಿ ಬಳ್ಳಿಲೆ ತಟ್ಕೋತ ಹೋಗಿ ಹೋಗಿ ಅಂಗೈ ಒಳಗ ಇಷ್ಟು ತೆಳ್ಳಗ ಮಾಡ್ಕೊಂಡಿವ್ ನೋಡ್ರಿ ಇವತ್ತರನ್ನ.
ನೋಡ್ರಿ ಇಲ್ಲೇ ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡನ ನಾವು ಪೂರ್ತಿ. ಇಲ್ಲೇನೈತಿ ಗ್ಯಾಸ್ ಮ್ಯಾಲ ಒಂದ ತವಾ ಇಟ್ಟಿವ್ರಿ. ತವಾ ಅಂದ್ರ ರೊಟ್ಟಿ ಮಾಡೋ ತವಾ ರೀ ಇದು. ಅದಕ್ಕೊಂದ್ ಸ್ವಲ್ಪ ಬ್ರೆಸ್ಲೆ ಈ ರೀತಿ ಎಣ್ಣೆ ಹಚ್ಚಿ, ಇವತ್ ನಾವು ಕರದ್ ಮಾಡಿಲ್ರಿ ಇವತ್ರನ್ನ. ನೋಡ್ರಿ ಈಗ ಒಂದೊಂದಾಗೆ ಹಾಕೋತ ಹೋಗಿದೀವ್ರಿ ತೆವಿ ಒಳಗ. ತೆವಿ ಮಾತ್ರ ಕಡಕ್ ಕಾದಿರ್ಬೇಕ್ರಿ ಅದು. ತೆವಿ ಕಡಕ್ ಹಂಗ್ ಕಾದಿತ್ತಂದ್ರ ಇವು ಅಷ್ಟು ಮಾಡಿದಂತ ಜೋಳದ ವಡೆ ತಂದ ತೆವಿಗೆ ಹಾಕಿ ಇಲ್ಲಿ ನೋಡ್ರಿ ಬ್ರೆಸ್ಲೆ ಈ ರೀತಿ ಒಂದ್ ಸ್ವಲ್ಪ ಎಣ್ಣೆ ಬಿಟ್ಕೋತ ಹೊಂಟಿವ್ ನೋಡ್ರಿ. ಇಷ್ಟ ಇವನೇನ ಕರ್ದಿಲ್ರಿ ನಾವು, ಯಾಕಂದ್ರ ಒಬ್ಬೊಬ್ರು ಎಣ್ಣಿದು ಜಾಸ್ತಿ ತಿಂತಾರ್ರಿ, ಒಬ್ಬೊಬ್ರು ತಿನ್ನಂಗಿಲ್ಲ. ಅದಕ್ಕ ನಾವು ಈ ರೀತಿ ಮಾಡಿ ತೋರ್ಸಿವ್ರಿ. ನೋಡ್ರಿ ಈಗ ಕಲರ್ ಎಷ್ಟ್ ಚಂದ ಆಗ್ಯಾವು. ಇಷ್ಟ ಆದಪ್ಪ ಅಂದ್ರ ಏನೈತಿ ತಿರಿ ಹಾಕೋತ ಹೋಗಿ ಬಿಡುದ್ರಿ. ಅವೇನು ಒಂದ್ ಸ್ವಲ್ಪ ಅಂಟ್ಕೊಳಂಗಿಲ್ಲ, ಏನೂ ಇಲ್ರಿ. ಸುತ್ತು ವಾರ್ಗಿ ಒಂದ್ ಈಟ ಎಣ್ಣೆ ಬಿಟ್ಟಿರ್ತೀವಿ, ಅಷ್ಟು ಚಂದನ ಪೂರ್ಣ ಬೇಂದ ಬಂದಿರ್ತಾವ್ರ ಇವು. ನೋಡ್ರಿ ಈಗ ಇಲ್ಲಿ ಈ ರೀತಿ ಅದು ಅಂದ್ರ ಮಸ್ತ್ ಆಕಾವ್ರಿ. ನೋಡ್ರಿ ಈಗ ಅದೇ ರೀತಿನ ಅಷ್ಟು ಇಲ್ಲಿ ನಾವು ತಿರುವಿ ಹಾಕೊಳಕತ್ತೀವ್ರಿ. ನೋಡ್ರಿ, ತವಾ ಕಡಕ್ ಆಯ್ತಂದ್ರ ಪೂರ್ಣ ತಾವ ಈ ರೀತಿ ಇದಕ್ಕವ್ರಿ, ಎಲ್ಲಿ ಹಿಡ್ಕೊಳಂಗಿಲ್ಲ ಏನಿಲ್ಲ. ಇನ್ನೇನ ಒಂದ್ ಸ್ವಲ್ಪ ಲೇಟ್ ಆಕತಿ, ಚಂದಂಗ್ ಬೇಸ್ಕೋದ್ರಿ. ಬಳೋತಾನ ತಿರುವಿ ಹಾಕಿ ತಿರುವಿ ಹಾಕಿ ಬೇಸ್ಕೊಂಡಿವಿ ಅಂದ್ರ ಮಸ್ತ್ ಆಕಾವ್ರಿ. ಒಂದ್ ಸ್ವಲ್ಪ ಅವೇನು ಎಣ್ಣೆನ್ ಹತ್ತೋದಿಲ್ಲ, ಏನೂ ಇಲ್ಲ. ನೋಡ್ರಿ ಈಗ ರೆಡಿ ಆದವು ಅವು. ಇಲ್ಲಿ ಒಂದೊಂದಾಗೆ ತೆಗಿಯಾಕತ್ತೀವಿ ನೋಡ್ರಿ ಜೋಳದ ವಡೆ. ಈ ರೀತಿ ಮಾಡ್ಕೊಂಡ್ ತಿಂದ್ರ ಇದು ಒಂಥರ ಜೋಳದ ವಡೆ ಬಾರಿ ಬೆಸ್ಟ್ ಆಕಾವ್ರಿ ಇವು. ಯಾಕಂದ್ರೆ ಎಣ್ಣೆ ತಿನ್ನಲ್ದವ್ರಿಗೆ ಮಾತ್ರ ಕರೆಕ್ಟ್ ಬಾಡ್ರಿ ಇವು. ನೋಡ್ರಿ ಇಲ್ಲಿ ನಾವು ಅದ್ರ ಜೋಡಿ ಶೇಂಗಾ ಚಟ್ನಿ ಇಟ್ಟಿವ್ರಿ, ಸೈಡ ಮೊಸರು ಇಟ್ಟಿವ್ರಿ, ಎರಡು ತರ ಇಟ್ಟ ನಾವು ತೋರ್ಸಿವ್ರಿ ಇಲ್ಲಿ. ನೋಡ್ರಿ ಈ ರೀತಿ ಹಚ್ಕೊಂಡ್ ತಿಂದೀವಿ ಅಂದ್ರ ನಾಷ್ಟಾ ಏನೈತಿ ಬಾರಿ ಬೆಸ್ಟ್ ಆಕತ್ರಿ. ಒಮ್ಮೊಮ್ಮೆ ಬಾಯಿ ಬದ್ಲಿಗೆ ಬರೇ ಉಪ್ಪಿಟ, ಅವಲಕ್ಕಿ, ದೋಸೆ, ಇಡ್ಲಿ, ಪಡ್ಡ ತಿನ್ನೋಕ್ಕಿಂತಲೂ ಈ ರೀತಿನೂ ಒಂದ್ಸಲ ಟ್ರೈ ಮಾಡಿ ನೋಡಿದ್ರಿ. ಇಲ್ಲಿ ಏನೈತಿ ಹೊರಗ್ ತಂದ್ ಮಾಡುವಂತದ್ ಏನೂ ಇಲ್ರಿ, ಮನಿ ಒಳಗಿನ ಪದಾರ್ಥಲೇನ ತೋರ್ಸಿದೀವ್ರಿ ನಾವು. ನೋಡ್ರಿ ಈಗ ಇನ್ನೊಂದ್ ವಿಡಿಯೋ ಇಲ್ಲಿ ಮಾಡೋದು ತೋರಿಸ್ತೀವಿ ನೋಡ್ರಿ. ಈಗ ಇವ್ ಏನೈತಿ ಚುನ್ಮುರಿ ಇದಾವ್ರಿ, ಇವು ತಿಳು ಚುನ್ಮುರಿ ಇದಾವ್ರಿ. ಎಷ್ಟ್ರಿ? 2 ಕಪ್ ಅದಾವ್ರಿ ಒಟ್ಟ. 2 ಕಪ್ ನೀರ್ ಏನೈತಿ ಒಂದ್ ಸ್ವಲ್ಪ ನೀರ್ ಹಾಕೋದ್ರಿ 2 ಕಪ್ ಚುನ್ಮುರಿಗೆ. ಒಂದ್ ಈಟ್ ಈ ರೀತಿ ಕೈಯಾಡ್ಸಿದೀವಿ ಅಂದ್ರ ಏನೈತಿ ತಕ್ಕೊಂಡ ಬಿಡುದ್ರಿ ಇವತ್ತರನ್ನ. ಬಾಳ ಪೂರ್ತಿ ನೆನ್ಸುವಂಗಿಲ್ರಿ. ನೋಡ್ರಿ ಇಲ್ಲೇ ನಾವ್ ಇಷ್ಟ ಕೈಲಿ ಒಂದ್ ಸ್ವಲ್ಪ ಬಾರ ಹಾಕಿ ಪ್ರೆಸ್ ಮಾಡಿ ಈ ರೀತಿ ಪೂರ್ಣ ಅದ್ರೊಳಗ್ ನೀರ್ ಬಿಡ್ಲಾರ್ದ ಹಿಂಡಿ ಕೇಸಿಂದ ತಕೊಂಡ್ಬಿಡುದ್ರಿ ಇವತ್ತರನ್ನ. ಇಲ್ಲಿ ತೆಗಿದ್ ತೋರ್ಸಾಕತ್ತೀವಿ ನೋಡ್ರಿ ನಿಮ್ಗ. ಈ ರೀತಿ ಉದುರು ಉದುರ ಆಗ್ಬೇಕ್ರಿ ಅದು ಹೊಳಮಾಡಿ ಹಿಂಡಿ ತಕ್ಕೊಂಡದ್ದು. ಇದು ಏನೈತಿ ಅಜ್ವಾನ್ ಐತ್ರಿ, ಅರ್ಶಿನ ಪುಡಿ ಐತಿ, ಇದು ಖಾರದ ಪುಡಿ ಐತ್ರಿ. ಖಾರದ ಪುಡಿ ಹಾಕಿವ್ರಿ ಇದಕ್ಕ. ಇಲ್ಲಿ ಬಿಳಿ ಎಳ್ಳದಾವ್ರಿ, ಇದು ಸ್ವಲ್ಪ ಮಸಾಲೆ ಐತ್ರಿ, ಅದ್ ಧನಿಯಾ ಪೌಡರ್ ಐತ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಆದ ನಂತರ ಮತ್ತ ಇದಕ್ಕೊಂದ್ ಈಟ ಇದನ್ನ ಸೇರ್ಸಿವ್ರಿ, ಏನಂದ್ರ ಸಬ್ಬಸ್ಗಿ ಸೇರ್ಸಿವ್ರಿ. ಇದು ಒಂಥರ ವಡೆ ಬಾರಿ ಬೆಸ್ಟ್ ಆಕತ್ರಿ. ಇದಕ್ಕೆ ಏನತಿ ಮಾಪ್ ಮಾಡಿ ತೋರ್ಸಿಲ್ಲ, ಹಿಂಗ ಈ ರೀತಿ ಕೈಲಿ ಹಾಕಿ ಕರೆಕ್ಟ್ ಆಗುವವರೆಗೆ ನಾದ್ಕೊಂಡ್ ಬಿಡುದ್ರಿ. ಇದಕ್ಕೇನೇನ್ ಭಾಳ ಇದ ಬೇಕನ್ನಂಗಲ್ಲ. ನೀವು ಜಾಸ್ತಿ ಜನ ಇತ್ತಪ್ಪ ಅಂದ್ರ ಜಾಸ್ತಿ ಸಬ್ಬಸ್ಗಿ ಪಲ್ಯ ಜಾಸ್ತಿ ಹಾಕಿ, ಉಳ್ಳಾಗಡ್ಡಿ ಜಾಸ್ತಿ ಹಾಕಿ ಮಾಡ್ಕೋಬಹುದ್ರಿ. ಇಲ್ಲಿ ನೋಡ್ರಿ, ನಾವು ಟೋಟಲ್ ಆಗಿ ಒಂದ ಉಳ್ಳಾಗಡ್ಡಿ ಹಾಕಿವ್, ಒಂದ್ ಹಿಡಿ ಇದನ್ನ ಹಾಕಿವ್ರಿ, ಏನಂದ್ರ ಸಬ್ಬಸ್ಗಿ ರೀ. ಮತ್ತ ಒಂದ್ 2 ಮುಟ್ಗಿ ಅಷ್ಟ್ ಏನೈತಿ ಕಡ್ಲಿ ಹಿಟ್ಟು ಹಾಕಿವ್ರಿ. ಸ್ವಲ್ಪ ನೀರ್ ಹಾಕೊಂಡ್ ಏನೈತಿ ಇದನ್ನ ನಾದ್ಕೊಂಡ್ ಬಿಡುದ್ರಿ. ಯಾಕಂದ್ರ ಚುನ್ಮುರಿನೂ ಮಿದುನ ಆಗಿರ್ತೈತ್ರಿ ಅದ್ ಮೊದ್ಲ, ಅದಕ್ಕ ಏಕದಮ್ ನೀರ್ ಹಾಕುವಂಗಿಲ್ರಿ. ಈ ರೀತಿ ಏನೈತಿ ಇಷ್ಟ ಗಟ್ಟಿ ಒಳಗ ಗಟ್ಟಿ ಹಂಗ ಇಟ್ಕೊಂಡ್ ಕೈಗೆ ಒಂದ ಹನಿ ಎಣ್ಣೆ ಸವರ್ಕೊಳ್ದ್ರಿ. ಸವರ್ಕೊಂಡ್ ಏನೈತಿ ಇಷ್ಟಿಷ್ಟ ಮಾಡ್ಕೋದ್ ನೋಡ್ರಿ ಇವತ್ತರ್ನ. ಈಗ ನೋಡ್ರಿ ಇಲ್ಲೇ ಇಷ್ಟ ಅಗ್ದಿ ಅಂಗೈ ಒಳಗ ಏಟ್ ಹಾಕವ್ರ್ಲೆ ಅಷ್ಟ ರೀ. ಇದೇಗ ಜೋಳದ ವಡೆ ಏನ್ ತೋರ್ಸಿದೀವ್ರಲೆ ಅಷ್ಟು ದೊಡ್ಡನು ಇಲ್ರಿ ಇವು, ಅವತ್ರಕ್ಕಿಂತಲೂ ಸಣ್ಣ ಅದಾವು ನೋಡ್ರಿ. ಇಲ್ಲೇ ಇಷ್ಟಿಷ್ಟ ಮಾಡಿದೀವ್ರಿ. ಬಾಯಿ ಒಳಗೆ ಇವಂತ್ರು ಸಬ್ಬಸ್ಗಿ ಪಲ್ಯ ಹಾಕಿದ್ರದಿಂದ ವಡೆ ಇಷ್ಟು ಮಸ್ತ್ ಆಗ್ಯಾವ್ರಿ ಇವು. ಕಡ್ಲಿ ಹಿಟ್ಟಿನು ಭಾರಿ ಟೇಸ್ಟ್ ಆಗ್ಯಾವು ನೋಡ್ರಿ. ಈಗ ನಾವು ಪೈಲಾ ಸಲನ ನೋಡ್ಬೇಕಂತ ಏನ್ ಮಾಡಿದ್ದೀವ್ರಿ, ಭಾರಿ ಮಸ್ತ್ ಆಗ್ಯಾವು. ಮತ್ತೊಂದ್ ಸಲ ಏನೈತಿ ಭಾಳ ಅಷ್ಟ್ ಮಾಡ್ಕೊಂಡ್ ತಿಂದಿವ್ರಿ ನಾವು ಇವು, ಅಷ್ಟ್ ಟೇಸ್ಟ್ ಆಗ್ಯಾವ್ರಿ. ಅದೆಲ್ಲ ನಾವು ಅವತ್ ನೋಡೋದಶಿಂದ ಹೆಂಗ ಅಕ್ಕಾವ್ ತೋರ್ಸೋದಶಿಂದ ಮಾಡಿದ್ದೀವ್ರಿ. ಮಸ್ತ್ ಅಂದ್ರ ಮಸ್ತ್ ಆಗಿದ್ದು. ಇದನ್ನು ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತಿ ಅನ್ನೋದು ಮಾತ್ರ ಕಮೆಂಟ್ನ್ಯಾಗ ತಿಳ್ಸೋದು ಮರಿಬೇಡ್ರಿ ನಮಗ. ಅಷ್ಟ್ ಮಸ್ತನ ಆಕ್ಕವ್ರಿ ಇವು ನೋಡ್ರಿ. ಈಗ ಇಲ್ಲಿ ಅಷ್ಟು ಮಾಡಿ ಇಟ್ಕೊಂಡಿವ್ರಿ ನಾವು, ಎಷ್ಟ್ ಹಿಟ್ಟಿಂದು ಅಷ್ಟ ಸ್ವಲ್ಪ ತಗೊಂಡಿದ್ದೀವ್ರಿ. ಈಗ ನೋಡ್ರಿ ಇಲ್ಲಿ ಗ್ಯಾಸ್ ಮೇಲೆ ಕಡಾವಿಗೆ ಎಣ್ಣೆ ಅಂತೂ ಕಾದೈತಿ. ಇವ್ರನ್ನ ಏನೈತಿ ಕರ್ ತೋರ್ಸಿವ್ರಿ ನಾವು ನೋಡ್ರಿ. ಈಗ ಒಂದೊಂದಾಗೆ ಬಿಟ್ಕೋತ ಹೊಂಟಿವ್ರಿ. ಉರಿ ಸ್ಲೋ ಇಟ್ಟ ಬಳತಾನ ಚಂದಂಗೆ ಕರ್ಕೋಬೇಕ್ರಿ. ಅಷ್ಟ್ ಮಸ್ತ್ ಆಗ್ಯಾವ್ರಿ ಇವು ಸಬ್ಬಸ್ಗಿ ವಡೆ, ಭಾರಿ ಆಗ್ಯಾವ್ರಿ ನೋಡ್ರಿ. ಇಷ್ಟ ಆದ ಗುಪ್ಲೆ ಏನೈತಿ ಒಂದ್ ಸ್ವಲ್ಪ ಹೊಳ್ಳಿ ಹಾಕೋತ ಹೋಗುದ್ರಿ ನೋಡ್ರಿ. ಈಗ ಚುನುಮರಿ ಸಬ್ಬಸ್ಗಿ ಹಾಕಿದ್ರದಿಂದ ಏನೈತ್ರಿ, ಒಂದ್ ಸ್ವಲ್ಪ ಚುನುಮುರಿ ಹಾಕಿದ್ರದಿಂದ ಉಬ್ಬಿ ಬಂದವ್ರಿ ಇವು ಒಂದಿಟ ಉಬ್ಬಿನೂ ಬಂದವು. ಮತ್ತ ಅಗದಿ ಕುರು ಕುರು ಅತ್ತಾರಲ್ರಿ ಆ ರೀತಿ ಆಗ್ಯಾವ್ರಿ ಇವು, ಚಲೋ ಆಗ್ಯಾವು ತಿನ್ನೋದಕ್ಕ. ಇವು ಒಂಥರ ಟೇಸ್ಟ್ ಆಗ್ಯಾವು ನೋಡ್ರಿ. ಈಗ ಇವ್ತ್ರನ್ನ ಏನೈತಿ ನಾವು ಹಂಗ ತಿಂದೀವ್ರಿ, ಇವಕ್ಕ ಏನು ನಾವು ಹಚ್ಕೊಂಡ್ ತಿಂದಿಲ್ಲ. ಇಲ್ಲಿ ನೋಡ್ರಿ ಈಗ ಇವು ಇಷ್ಟು ಚಂದಂಗೆ ಕರ್ದು ನೋಡ್ರಿ. ಈಗ ಇಷ್ಟು ಕಲರ್ ಚೇಂಜ್ ಆದವು ಅಂದ್ರ ಮುಗೀತ್ರಿ, ತಕೊಂಡ್ಬಿಡುದು. ಇವ್ತ್ರನ್ನ ಪೂರ್ಣ ಬೆಂದಿ ಇರ್ತಾವ್ರಿ ಅವು ನೋಡ್ರಿ. ಈಗ ಇಲ್ಲೇ ತೆಗ್ಯಾಕತ್ತೀವಿ ನೋಡ್ರಿ. ಈ ರೀತಿ ಒಂದ ಇದ್ರೊಳಗ ಜಾರಿ ಒಳಗ ಇಟ್ಕೋದ್ರಿ ಫಸ್ಟ್. ಅಂದ್ರ ಒಂದ್ ಸ್ವಲ್ಪ ಏನೋ ಒಂದ ಹನಿ ಎಣ್ಣೆ ಉಳ್ದಿದ್ರು ಹೋಗಿ ಬಿಡ್ತೈತ್ರಿ ಅದು. ಈಗ ನೋಡ್ರಿ ಇಲ್ಲಿ ತಕ್ಕೊಂಡಿವ್ರಿ ನಾವೀಗ. ಇಷ್ಟು ಚಂದ ಆಗ್ಯಾವ್ರಿ ಇವು ಅಂತರು. ಇವು ಬಾಯಿ ಒಳಗ ತಿನ್ನೋದಕ್ಕ ಭಾಳ ಟೇಸ್ಟ್ ಆಗ್ಯಾವ್ರಿ ಇವು ಚುನ್ಮುರಿ ಕಡ್ಲಿ ಹಿಟ್ಟಿನ ವಡೆ ರೀ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ.